ಇಂದು ಭೂಮಿಗೆ ಶುಭಾಂಶು ಶುಕ್ಲಾ ವಾಪಸ್ಸಾಗಲಿದ್ದಾರೆ. ಅಂತರಿಕ್ಷ ಬಾಹ್ಯಾಕಾಶ ಕೇಂದ್ರದಿಂದ ವಾಪಸ್ ಆಗಲಿದ್ದಾರೆ ಭಾರತೀಯ ಶುಭಾಂಶು ಶುಕ್ಲಾ. ಭೂಮಿಗೆ ಇಂದು ಶುಭಾಂಶು ಶುಕ್ಲಾ ಭಾರತೀಯ ವಾಪಸ್ ಆಗಲಿದ್ದಾರೆ. ಅಂತರಿಕ್ಷ ಬಾಹ್ಯಾಕಾಶ ಕೇಂದ್ರದಲ್ಲಿ ವಾಪಸ್ ಕೇಂದ್ರದಿಂದ ಅಂತರಿಕ್ಷ ಬಾಹ್ಯಾಕಾಶ ಕೇಂದ್ರದಿಂದ ವಾಪಸ್ಸಾಗಲಿದ್ದು, 14 ದಿನಗಳ ಅಧ್ಯಯನವನ್ನ ಮುಗಿಸಿ ಭೂಮಿಗೆ ವಾಪಸ್ಸಾಗ್ತಾ ಇದ್ದಾರೆ. ಗುರುತ್ವರಹಿತ ಪ್ರದೇಶದಲ್ಲಿ ಮೆಂತ್ಯ ಹೆಸರು ಬೆಳೆ ಇಟ್ಟಿರುವಂತದ್ದು, ಹಾಗೆ ಬೆಳೆಯನ್ನ ಹೊಸ ಇತಿಹಾಸವನ್ನ ಕೂಡ ನಿರ್ಮಿಸಿದ್ದಾರೆ ಶುಭಾಂಶು ಶುಕ್ಲಾ. ಅಂತರಿಕ್ಷ ಬಾಹ್ಯಾಕಾಶ ಕೇಂದ್ರದಲ್ಲಿ ಹೊಸ ಇತಿಹಾಸವನ್ನ ಬರೆದಿದ್ದಾರೆ ವಿಜ್ಞಾನಿಗಳು. ಇನ್ನ ವಿಜ್ಞಾನಿಗಳು ಭೂಮಿಗೆ ವಾಪಸ್ ಆಗಲಿದ್ದಾರೆ ಇಂದು. ಭಾರತದ ಶುಭಾಂಶು ಶುಕ್ಲಾ ಸೇರಿದಂತೆ ಅಂತರಿಕ್ಷಕ್ಕೆ ತೆರಳಿದಂತಹ ಎಲ್ಲರೂ ಕೂಡ ಇಂದು ಭೂಮಿಗೆ ವಾಪಸ್ ಆಗ್ತಾ ಇದ್ದಾರೆ. 14 ದಿನಗಳ ಅಧ್ಯಯನ ಪೂರ್ಣಗೊಳಿಸಿರುವಂತಹ ತಂಡ ನಿಗದಿಯಂತೆ ಇಂದು ಭೂಮಿಗೆ ಮರಳಬೇಕಿದೆ. ಈ ನಡುವೆ ಶುಭಾಂಶು ಶುಕ್ಲಾ ಬಾಹ್ಯಾಕಾಶದಲ್ಲಿ ಕರ್ನಾಟಕದ ಒಂದು ಕೀರ್ತಿ ಪತಾಕೆಯನ್ನ ಕೂಡ ಹಾರಿಸಿದ್ದಾರೆ. ನೋಡಿ, ಧಾರವಾಡದ ವಿಜ್ಞಾನಿಗಳ ಸಂಶೋಧನೆಯ ಭಾಗವಾಗಿ ಅಂತರಿಕ್ಷದಲ್ಲಿ ಮೆಂತ್ಯ ಮತ್ತು ಹೆಸರಿನ ಬೀಜಗಳ ಮೊಳಕೆಯೊಡೆಯುವಂತಹ ಒಂದು ಸಾಕಾರವಾಗಿಸಿದ್ದಾರೆ. ಇನ್ನು ಗುರುತ್ವರಹಿತ ಪ್ರದೇಶದಲ್ಲಿ ಈ ಬೆಳೆ ಮೊಳಕೆಯೊಡೆಯುತ್ತಾ ಅನ್ನೋದರ ಬಗ್ಗೆ ಧಾರವಾಡದ ವಿಜ್ಞಾನಿಗಳು ಸಂಶೋಧನೆಯನ್ನ ಕೂಡ ನಡೆಸಿರುವಂತದ್ದು. ಇದರ ಭಾಗವಾಗಿ ಶುಭಾಂಶು ಶುಕ್ಲಾ ಈ ಪ್ರಯೋಗವನ್ನ ಅಂತರಿಕ್ಷದಲ್ಲಿ ಪೂರ್ಣಗೊಳಿಸುವ ಮೂಲಕ ಬೀಜಗಳನ್ನ ಮರಳಿ ಭೂಮಿಗೆ ವಾಪಸ್ ತರ್ತಾ ಇದ್ದಾರೆ. ಎಲ್ಲವೂ ನಿಗದಿಯಂತೆ ನಡೆದರೆ ಶುಭಾಂಶು ಶುಕ್ಲಾ ಅವರ 14 ದಿನಗಳ ಅಂತರಿಕ್ಷ ಯಾನ ಇವತ್ತಿಗೆ ಸಮಾಪ್ತಿಯಾಗಲಿದೆ, ಭೂಮಿಗೆ ಬರಲಿದ್ದಾರೆ.